ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಅವರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ bhoomika ಅವರು ತುಂಬಾನೇ ಅಳ್ತಾ ಇರ್ತಾರೆ. ಆಗ malli ಅವ್ರು ಬಂದ್ಬಿಟ್ಟು, ಅಕ್ಕವ್ರೆ ಬಾವ ಅವರು ಹುಷಾರಾಗ್ತಾರೆ ಅಕ್ಕವ್ರೆ, ಈ ತರ ಬೇಜಾರ್ ಮಾಡ್ಕೊಂಬಿಡಿ ಅಕ್ಕವ್ರೆ ಅಂತ ಹೇಳಿದಾಗ ಆಗ bhoomika ಅವರು, ಇಲ್ಲ malli, ನನಗೆ ಆಗ್ತಿಲ್ಲ malli, ಅವ್ರನ್ನ ಈ ತರ ನಂಗೆ ನೋಡೋದಕ್ಕೆ ಆಗ್ತಿಲ್ಲ. ಆ ತರ ಅಷ್ಟು ದೊಡ್ಡ ಮನೆಯಲ್ಲಿ ಇದ್ದು, ಅಷ್ಟು ದೊಡ್ಡ ಕೆಲ್ಸದಲ್ಲಿದ್ದು ಮನೇಲಿ ರಾಜನ್ ತರ ಇದ್ರು. ಬಟ್ ಇವಾಗ ಈ ಮನೆಯಲ್ಲಿ ಯಾವುದೋ ಬಾಡಿಗೆ ಮನೆಯಲ್ಲಿ ಕಾರು ಓಡಿಸ್ಕೊಂಡು ಈ ತರ ಅವ್ರನ್ನ ನೋಡೋದಕ್ಕೆ ನನಗಂತೂ ಆಗ್ತಿಲ್ಲ ಅಂತ ಜೋರಾಗಿ ಕಣ್ಣೀರ್ ಹಾಕ್ತಿರ್ತಾರೆ. ನಾನ್ ನೋಡಿದ ಗೌತಮ್ ಹೇಗಿದ್ರು ಒಂದಕ್ಕೊಂದಕ್ಕೂ ಸಂಬಂಧನೇ ಇಲ್ಲ malli. ಅಲ್ಲಿ ಮನೆಯಲ್ಲಿ ಎಲ್ಲರ ಅಣ್ಣ ತಂಗಿ ಅಮ್ಮ ಎಲ್ಲರ ಜೊತೆಗೂ ಇದ್ರು, ಇಲ್ಲಿ ಒಬ್ಬರೇ ಬಡತನದಿಂದ ಜೀವನ ನಡೆಸ್ತಾ ಇದ್ದಾರೆ malli. ಯಾತ ಯಾಕೆ ಈ ತರ ಜೀವನ ನಡೆಸ್ತಾ ಇದ್ದಾರೆ, ಏನಾಗಿದೆ ಅಂತ ನಂಗೊಂದು ಅರ್ಥ ಆಗ್ತಿಲ್ಲ malli. ಯಾಕೆ ಎಲ್ರನ್ನೂ ಬಿಟ್ಟು ಬಂದಿದ್ದೀರಾ ಅಂತ ಕೇಳೋಣ ಅಂದ್ರೆ ನಾನ್ ಯಾಕೆ ಅವ್ರನ್ನ ಬಿಟ್ಟು ಬಂದೆ ಅಂತ ಅವ್ರು ಕೇಳಿದ್ರೆ ನಂಗೆ ಉತ್ತರ ಇಲ್ಲ malli ಅಂತ ಜೋರಾಗಿ ಕಣ್ಣೀರ್ ಹಾಕ್ತಿರ್ತಾರೆ bhoomika ಅವರು. ಆಗ malli ಅವರು ಸಮಾಧಾನ ಮಾಡಿ ಮಾಡ್ಕೊಳ್ಳಿ ಅಕ್ಕವ್ರೆ, ಏನೂ ಆಗಲ್ಲ ಅಕ್ಕವ್ರೆ, ಆಕಾಶ್ ನೋಡಿದ್ರೆ ಯಾಕೆ ಅಂತ ಕೇಳ್ತಾನೆ ಅಕ್ಕವ್ರೆ ಅಂತ ತುಂಬಾ ಸಮಾಧಾನ ಮಾಡ್ತಿರ್ತಾರೆ. ಆಗ malli ಅವರು, ಅಕ್ಕವ್ರೆ ಇದೆಲ್ಲದಕ್ಕೂ ನೀವಿಬ್ರು ಒಂದಾದ್ರೆ ಎಲ್ಲದಕ್ಕೂ ಸರಿಯಾಗುತ್ತೆ ಅಕ್ಕವ್ರೆ, ಬಾವರ ಬಾವರ ಹತ್ರ ಮನ್ಸ್ ಬಿಚ್ಚಿ ಮಾತಾಡಿ ಅಕ್ಕವ್ರೆ ಅಂತ malli ಅವರು ಹೇಳ್ತಾರೆ. ಈ ಕಡೆ jaidev ಅವರು ಎಲ್ಲ ಪೇಪರ್ಸ್ ನ ನೋಡ್ಕೊಂಡ್ ಕೂತಿರ್ತಾರೆ. ಆಗ ದಿಯಾ ಬಂದ್ಬಿಟ್ಟು, ಜೈ ನೀವು ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಹಾಕಿದಿದ್ರೆ ಅವರು ಈ ಡಾಕ್ಯುಮೆಂಟ್ ಈ ಪೇಪರ್ಸ್ಗೆಲ್ಲ ಸೈನ್ ಹಾಕ್ತಿರ್ತಿದ್ರು, ನೀವ್ ಯಾಕೆ ಜೈ ಅವ್ರು ಕೇಳಿದ್ದಕ್ಕೆ ಸುಮ್ನೆ ಇದ್ರಲ್ಲ, ಆದ್ರೆ ನಂಗೆ ನಿಮ್ ಬಿಹೇವಿಯರ್ ತುಂಬಾ ಸ್ಟ್ರೇಂಜ್ ಆಗಿತ್ತು ಜೈ ಅಂತ, ಅವಳೇ ಮನೆ ಬಾಗ್ಲಿಗೆ ಬಂದಿದ್ವಿ, ನೀವ್ ಯಾಕೆ ಈ ತರ ಡಿಲೇ ಮಾಡ್ತಿದ್ದೀರಾ ಅಂತ ನಂಗೊಂದು ಅರ್ಥ ಆಗ್ತಿಲ್ಲ ಜೈ. ಆಗ jaidev ಅವರು, ನೋಡ್ದ ಎಷ್ಟು ಚೇಂಜಸ್ ಇದೆ ಮಲ್ಲಿನಲ್ಲಿ, ನೋಡ್ದ ನನ್ ಟೈಮ್ ಆಗಿದೆ ಓಡ್ಬೇಕು, ಅವಳ ಡ್ರೆಸ್ಸಿಂಗ್ ಸೆನ್ಸು ಬಾಡಿ ಲ್ಯಾಂಗ್ವೇಜು ಎಲ್ಲ ಚೇಂಜ್ ಇದೆ ಕಂಪ್ಲೀಟ್ ಆಗಿ. ಆಗ ದಿಯಾ ಅವರು, ಎನಫ್ ಜೈ, ನೀನು ಅವ್ರ ಮುಂದೆ ನನ್ನನ್ನ ಹೊಗಳು ಬೇಡ, ಜಾಸ್ತಿ ಮಲ್ಲಿನ ನನ್ ಮುಂದೆ ಹೊಗಳು ಬೇಡ, ಮತ್ತೆ ಅವಳಿಗೆ ಈ ಕಡೆ ಬರೋದಕ್ಕೆ ಹೇಳಿ ಇದಕ್ಕೆ ಸೈನ್ ಮಾಡಿ ಕೊಟ್ಬಿಡಿ ನಾಳೆ. ಆಗ jaidev ಅವರು, ನಾನು ಯಾವುದೇ ಕಾರಣಕ್ಕೂ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಲ್ಲ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಹಾಗಾದ್ರೆ ಏನ್ ಜೈ ಅಂತ ಕೇಳಿದಾಗ, ನನ್ನ ಮೇಲೆ ನಾ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಳ್ಳೋಷ್ಟು ಧೈರ್ಯ ಬಂದಿದ್ಯಾ ಅವಳಿಗೆ, ನನ್ನ ಹಠಕ್ಕೆ ಏನ್ ಇದ್ ಬಂತು, ನನಗೇನ್ ಬೇಕೋ ಅದು ನಾನ್ ಪಡ್ಕೊಂತೀನಿ ಹೊರ್ತು ನಾನು ಯಾವುದೇ ಕಾರಣಕ್ಕೂ ಅವಳಿಗೆ ಡಿವೋರ್ಸ್ ಕೊಡೋದಿಲ್ಲ, ನೆವರ್ ಅಂತ jaidev ಅವರು ಹೇಳ್ತಾರೆ. ಈ ಕಡೆ ಗೌತಮ್ ಅವ್ರಿಗೆ ತುಂಬಾನೇ ಹುಷಾರಿರಲ್ಲ. ಆಗ bhoomika ಅವರು ಬಂದು ತುಂಬಾ ಕೇರಿಂದ ನೋಡ್ಕೊಂತಾ ಇರ್ತಾರೆ. ಈ ಕಡೆ malli, ಆಕಾಶ್ ಮತ್ತೆ ಮಿಂಚು ಎಲ್ಲಾರು ಒಟ್ಟಿಗೆ ಮಲ್ಕೊಂಡಿರ್ತಾರೆ. ಈ ಕಡೆ bhoomika ಅವರು ನನ್ ಗೌತಮ್ ಅವ್ರನ್ನ ನೋಡ್ಕೊಂಡು ಹುಷಾರಾಗಿ ನೋಡ್ಕೊಂತೀನಿ ಅಂತ ಈ ಕಡೆ ತಣ್ಣೀರ್ ಬಟ್ಟೆ ಹಾಕ್ತಿರ್ತಾರೆ. ಅವ್ರಿಗೆ ತುಂಬಾ ಜ್ವರ ಇರುತ್ತೆ. ಆಗ ಮಿಂಚು, ನಂಗೆ ನಿದ್ದೆ ಬರ್ತಿಲ್ಲ, ಬನ್ನಿ ಅಲ್ಗೆ ಹೋಗೋಣ, ಪಪ್ಪನ್ ನೋಡ್ಬೇಕು ಅಂತ ಹೇಳಿದಾಗ ಮೂರ್ ಜನ ಹೋಗ್ತಾರೆ. ಆಗ bhoomika ಅವರು, ಯಾಕೆ ಕರ್ಕೊ ಬಂದೆ malli ಅಂತ ಕೇಳಿದಾಗ ಮಲ್ಗಿಸಿಲ್ವಾ ಅಂತ ಕೇಳ್ತಾರೆ. ಆಗ ಮಿಂಚು, ನಂಗೆ ನಿದ್ದೆ ಬರ್ತಿಲ್ಲ ಪಪ್ಪ ಇಲ್ಲ ಅಂದ್ರೆ ಅಂತ ಹೇಳ್ಬಿಟ್ಟು ಅಲ್ಲೇ ಇರ್ತಾರೆ. ಈ ಕಡೆ ವಟಾರದಲ್ಲಿರೋ ಆಂಟಿದಿರು ಎಲ್ಲಾರು bhoomika ಅವ್ರು ಯಾಕೆ ಗೌತಮ್ ಅವ್ರ ರೂಮ್ ಹೋಗ್ತಿದ್ದಾರೆ ಅಂತ ತುಂಬಾನೇ ಅನುಮಾನ ಪಟ್ಟು ಎಲ್ಲ ಮಾತಾಡ್ತಿರ್ತಾರೆ. ಆಗ ಅಲ್ಲಿ ಅಂಗಡಿ ಅಂಗಡಿ ಹತ್ರ ಇರೋರು ಎಲ್ಲರೂ ಏನೋ ಹೊಸ ವಿಷಯ ಮಾತಾಡ್ತಿದ್ದಾರೆ, ಎಲ್ಲರೂ ವಠಾರದಲ್ಲಿರೋರೆಲ್ಲ ಗೊತ್ತಾಗ್ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಅಲ್ಲಿ ಅಂಗಡಿಲಿರೋ ಅಂಕಲ್, ಇಲ್ಲೇನೋ ನಡೀತಿದೆ ಅಂಕಲ್, ಆದ್ರೂ ಏನಂತ ಗೊತ್ತಾಗ್ತಿಲ್ಲ, ಗುಸು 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 ಗುಸು. ಆಗ ಅಲ್ಲಿರೋ ಆಂಟಿ ಕೇಳ್ತಾರೆ, ಏನೇನೋ ಕಲ್ಪನೆ ಮಾಡ್ಕೊಂಡು ನಾನೇ ಸುಳ್ಳು ಹೇಳ್ತಿದ್ದೀನಿ ಅಂತ ಹೇಳ್ದಲ್ಲ, ಇವಾಗ ಏನ್ ಹೇಳ್ತೀಯಾ ಅಂತ ಹೇಳ್ತಾರೆ. bhoomika ಅವರು ಅಲ್ಲಿಂದ ರೂಮಿಂದ ಗೌತಮ್ ಅವ್ರ ರೂಮಿಂದ ಹೊರಗಡೆ ಬರ್ತಾರೆ. ಆಗ ಏನ್ ಹೇಳೋದು ಏನೋ, ಯಾರಿಗೇನ್ ಹೇಳೋದು ಏನೋ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ ಅವರು ಅಲ್ಲಿರೋ ಆಂಟಿ. ಫ್ರೆಂಡ್ಸ್, ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ amruthadhaare ಇಷ್ಟ serial ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.